ಒಂದೇಲೆ ಒಂದಡಿಕೆ ಒಂದು ಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ, ಮಾವನ ಮಗಳು ಮೋದರಗಿಣಿಯು ಓಡ್ಯೋಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ. ಮಾಡಿರೆ ಆರತಿಗಳ ಮಾಡಿರೆ ಆರತಿಗಳ, ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ, ಎತ್ತಿದಳಾರತಿಯ ಅಗಣಿತ ರೋಪಳೆ ನಾಗೆ ಮುಖದವಳೆ, ಹೊಳೆವ ಹಂಸನ ವಾಹನ ಮೇರಿದವಳೆ. ತಾಳಿ ತಾಳಿ ತಳಿತ ಮತೋ ತಾಳ್ಯ ಕಮಲೆಲೇಲ, ತಾಳಿ ತಾಳಿ ತಳಿತ ಮತೋ ತಾಳ್ಯ ಕಮಲೆಲೇಲ, ತಾಳಿನ ಮೇರೆ ಒಡೆಗೆ ಪೋತೆ ತಾಳ್ಯ ಕಮಲೆಲೇಲ, ಪೋನಗ ಪೋತೆ ಬನ್ನಗ ಬರುವೆ ತಾಳ್ಯ ಕಮಲೆಲೇಲ.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ಕಾರ್ಯಕ್ರಮದ ಮತ್ತೊಂದು ಎಪಿಸೋಡ್ಗೆ ಸ್ವಾಗತ. ನಮ್ಮ ಸಂಸ್ಕೃತಿಯ ಭಾಗ ಆಗಿರುವಂಥ ಸೋಬಾನೆ ಹಾಡುಗಳು ಇತ್ತೀಚಿನ ವರ್ಷಗಳಲ್ಲಿ ವಿರಳಾಗ್ತಾ ಇದೆ, ಮರೆಯಾಗ್ತಾ ಇದೆ. ಹಾಗಾಗಿ ಇದನ್ನು ಮತ್ತೆ ನೆನಪಿಸುವಂಥ ವಿಶೇಷ ಕಾರ್ಯಕ್ರಮ ಸೋಬಾನೆ ಸೊಗಡು. ಇವತ್ತು ನಾವಿರುವಂಥದ್ದು ಕಳಂಜ ಗ್ರಾಮದ ಶ್ರೀಮತಿ ರಾಜೀವಿ ಬಾಲಪ್ಪಗೌಡ ಕಜೆಮೂಲೆ ಅವರ ಮನೆಯಲ್ಲಿ. ಅವರು ಕೂಡ ಸೋಬಾನೆ ಹಾಡುಗಳನ್ನು ಅನೇಕ ವರ್ಷಗಳಿಂದ ಹಾಡ್ತಾರೆ. ಅವರ ಸೋಬಾನೆ ಹಾಡುಗಳಿಗಾಗಿ ನಾವು ನೀವು ಕಿವಿಯಾಗೋಣ ಬನ್ನಿ. ಆ ವೀಕ್ಷಕರೇ, ನಮ್ಮೊಂದಿಗಿದ್ದಾರೆ ರಾಜೀವಿ ಬಾಲಪ್ಪಗೌಡ ಕಜೆಮೂಲೆ ಅವರು. ರಾಜೀವಿ ಅಕ್ಕ ನಮಸ್ತೆ.
ನಮಸ್ತೆ. ಹ್ಞೂ ಹ್ಞೂ
ಸೋಬಾನೆ ಹಾಡುಗಳ ಎಪಿಸೋಡ್ ಮುಂದುವರಿತಾ ಇದೆ. ಸೋಬಾನೆ ಹಾಡುಗಳನ್ನು ಕೇಳೋಣ ನಿಮ್ಮದು. ಅದಕ್ಕೆ ಮುಂಚೆ ನಿಮ್ಮೊಂದು ಮನೆಯವರನ್ನು ಪರಿಚಯ ಮಾಡಿಕೊಡಿ.
ನನ್ನ ತಂದದ್ದು ಚೆರ್ಗಲ್ಲು ಅಯ್ಯತ್ತಕ್ಲು ಮನೆ ಪಂಜ, ಅಲ್ಲಿಂದ ಇಲ್ಲಿಗೆ ಕಜೆಮೂಲೆಗೆ.
ಹ್ಞೂ ಹ್ಞೂ ಹೌದು. ಹ್ಞೂ ಕಜೆಮೂಲೆ.
ಕಜೆಮೂಲೆ
ಹ್ಞೂ ಮನೆಯವರ ಹೆಸರು ಬಾಲಪ್ಪಗೌಡ.
ಹಾಂ, ಕಜೆಮೂಲೆ ಬಾಳಿಲ ಬಾಳಿಲಕ್ಕೆ ತಂದದ್ದು.
ಹ್ಞೂ ಹಾಂ ಹಾಂ ಈ ಸೋಬಾನೆ ಹಾಡುಗಳನ್ನು ಹಾಡಲಿಕ್ಕೆ ತಾವು ಯಾವ ವಯಸ್ಸಿನಿಂದ ಕಲ್ತ್ರಿ?
ನಾನೊಂದು ಹದಿನಾಲ್ಕು ವರ್ಷದಿಂದ ಕಲ್ತಿದ್ದೇನೆ ಶಾಲೆಗೆ ಹೋಗುವಾಗಲೇ.
ಹಾಂ, ಆಗಲೇ.
ಆಗಲಿ ಶಾಲೆ ಕೂತುಕುಂಜ ಕೂತುಕುಂಜ
ಹ್ಞೂ ಎಲ್ಲಿ ಶಾಲೆ ಹೋಗ್ತಾ ಇದ್ರಿ? ಕೂತ್ಕುಂಜ. ಈ ಒಂದು ಸೋಬಾನೆ ಹಾಡುಗಳು ನಮ್ಮ ಈ ವಿಶೇಷವಾಗಿ ನಿಮ್ಮ ಮದುವೆಗಳಲ್ಲಿ ತುಂಬ ಪ್ರಾಧಾನ್ಯತೆಯನ್ನು ಪಡೀತೇನೆ. ಹಾಗಾಗಿ ಮದುವೆಗಳಿಗೂ ಕೂಡ ಈ ಸೋಬಾನೆ ಹಾಡಲಿಕ್ಕೆ ಹೋಗ್ತಾ ಇದ್ರಾ?
ಹೋಗ್ತಿದ್ದೇನೆ ಹೋಗ್ತಿದ್ದೇನೆ.
ಹೋಗ್ತಾ ಇದ್ರಾ?
ಕೆಲವರೆಲ್ಲ ಕರೆಯುತ್ತಿದ್ದಾರೆ, ಇಲ್ಲಿ ಯಾರೂ ಇಲ್ಲ ಈ ಏರಿಯಾದಲ್ಲಿ, ಅಲ್ಲಿ ಸಹ ಯಾರು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಅಣ್ಣನಿಗೆ ಒಮ್ಮೆ ಮದುವೆ ಆದ ಮೇಲೆ ಅವರು ಅತ್ತಿಗೆ ಹೇಳ್ತಿದ್ರು.
ಹ್ಞೂ ಹ್ಞೂ
ಅದ ನಂತರ ಅವರು ಬಿಟ್ಟರು ನಾನು ಕಲಿತ ಮೇಲೆ.
ಹಾಂ ಹಾಂ ಹಾಂ
ಈಗ ಮೊನ್ನೆ ಪಂಜದಲ್ಲಿ ಹೇಳಿದ್ದಾರಲ್ಲ ಚಿರುಕಲಲ್ಲಿ, ಹೋಗಿದ್ದೀರ ಅಲ್ಲಿಗೆ, ನಾನು ನೋಡಿದೆ ಅದನ್ನು.
ಹೌದೌದು ಹೌದು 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 ಸರಿ ಸರಿ.
ನನ್ನ ಅತ್ತಿಗಿದ್ರು ಅದರಲ್ಲಿ.
ಹಾಂ ಇದು ರಾಜೀವಕ್ಕನ ಮಾತುಗಳು. ಇನ್ನು ಅವರ ಶೋಭಾನೆ ಹಾಡುಗಳನ್ನು ಕೇಳೋಣ ಬನ್ನಿ.
ಇದು ಸೋಬಾನೆ ಸ್ನಾನ ಮಾಡಿ ಬರುವಾಗ, ಎಣ್ಣೆ ಅರ್ಚನೆ ಆಗಿ ಸ್ನಾನ ಮಾಡಿ ಬರುವಾಗ ಹೇಳುವ ಸೋಬಾನೆ. ತಾಯಿ ತರುತ್ತಾರೆ ವಿಸ್ತಾರದಾರತಿಯ ಏಳು ಕೇದಿಗೆ ಗೆರೆ ಮೋಟೆ, ತಾಯಿ ತಂದಂತಾರತಿಯ ಬೆಳಗಿರೆ, ಅಕ್ಕಂದಿರು ತರುತ್ತಾರೆ ನಿಂಬೆ ಹಣ್ಣಿನಾರತಿಯ ಏಳು ಕೇದಿಗೆ ಗೆರೆ ಮೋಟೆ, ಅಕ್ಕಂದಿರು ತಂದಂತಾರತಿಯ ಬೆಳಗಿರೆ, ತಂಗಿಯೋ ತರುತ್ತಾಳೆ ನಿಂಬೆ ಹಣ್ಣಿನಾರತಿಯ ಏಳು ಕೇದಿಗೆ ಗೆರೆ ಮೋಟೆ, ತಂಗಿ ತಂದಂತಾರತಿಯ ಬೆಳಗಿರೆ, ಆರತಿಯೇ ತೀರೆ ವರಿಜಾಮುಖೆ ಸೀತಾದೇವಿಗೆ, ಹದಿನಾಲ್ಕು ಲೋಕನಾಳುವ ಶ್ರೀರಾಮಚಂದಿರನಿಗೆ, ಹರಡಿ ಜಾನಕಿ ಕಮಲನಯನಿಗೆ, ಕನಕದಾರತಿಯ ಬೆಳಗಿರೆ. ಇದು ಗುಂಬ ಪೂಜೆ ಆಗುವಾಗ ಹೇಳುದು. ಒಂದೇಲೆ ಒಂದಡಿಕೆ ಒಂದು ಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ ಶಿವ ಪೂಜೆ ಶಿವಗಿರಲೇ, ದೇವ ಪೂಜೆ ದೇವಗಿರಲೇ, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚೆ ಪಾತಾಳದ ಪನಿ ನೀರು, ಎರಡೇಲೆ ಎರಡಡಿಕೆ ಎರಡು ಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ ಶಿವ ಪೂಜೆ ಶಿವಗಿರಲೇ, ದೇವ ಪೂಜೆ ದೇವಗಿರಲೇ, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚೆ ಪಾತಾಳದ ಪನಿ ನೀರು, ಮೂರೇಲೆ ಮೂರಡಿಕೆ ಮೂರು ಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ ಶಿವ ಪೂಜೆ ಶಿವಗಿರಲೇ, ದೇವ ಪೂಜೆ ದೇವಗಿರಲೇ, ಕಾಗೆ ಮುಟ್ಟದ ನೀರು ಜೋಗಿ ಸುಳಿಯದ ನೀರು, ಪಚೆ ಪಾತಾಳದ ಪನಿ ನೀರು, ಐದೇಲೆ ಐದಡಿಕೆ ಐದು ಗಂಧದ ಬೋಟು, ಗಂಗೆ ಗೌರಮ್ಮನ ಶಿವ ಪೂಜೆ ಶಿವ ಪೂಜೆ ಶಿವಗಿರಲಿ, ದೇವ ಪೂಜೆ ದೇವಗಿರಲಿ, ಕಾಗೆ ಮುಟ್ಟದ ನೀರು ಜೋಗೆ ಸುಳಿಯದ ನೀರು, ಪಚೆ ಪಾತಾಳದ ಪನಿ ನೀರು. ಕಾಲು ತೊಳೆಯುವಾಗ ಹೇಳುವ ಹಾಡು. ಮಾವನ ಮಗಳು ಮೋದರಗಿಣಿಯೋ ಓಡ್ಯೋಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ಸಣ್ಣ ಸಣ್ಣ ಬಯಲಾಲೆ ಆಡ್ಯಾಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ತಂಬಿಗೆ ನೀರ ಹೊತ್ತೋ ತರೋತಾಳೆ, ಬಾವ ನಿಂಪಾದ ತೊಳೆವೇನೋ. ಅತ್ತಿಗೆ ತಂಗಿ ಮೋದರ ಗಿಣಿಯೋ ಓಡ್ಯೋಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ಸಣ್ಣ ಸಣ್ಣ ಬಯಲಲೆ ಆಡ್ಯಾಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ತಂಬಿಗೆ ನೀರ ಹೊತ್ತೋ ತರೋತಾಳೆ, ಅತ್ತಿಗೆ ನಿಂಪಾದ ತೊಳೆವೇನು. ಅತ್ತೆಯ ಮಗಳು ಮೋದರ ಗಿಣಿಯೋ ಓಡ್ಯೋಡೆ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ಸಣ್ಣ ಸಣ್ಣ ಬಯಲಲೆ ಆಡ್ಯಾಡಿ ಬರುತ್ತಾಳೆ ಓಡ್ಯೋಡೆ ಬರುತ್ತಾಳೆ, ತಂಬಿಗೆ ನೀರ ಹೊತ್ತೋ ತರೋತಾಳೆ, ಬಾವ ನಿಂಪಾದ ತೊಳೆವೇನು. ತುಪ್ಪ ತರ ಮನೆಗೆ ತುಪ್ಪ ತರುವಾಗ ಹೇಳುವ ಹಾಡು. ಮಾಡಿರೆ ಆರತಿಗಳ ಮಾಡಿರೆ ಆರತಿಗಳ ಮಾಡಿರೆ ಆರತಿಗಳ, ನಾರಿಯರೆಲ್ಲರೂ ನಾರಿಯರೆಲ್ಲರೂ ಸೋದರಿಯಾರೋ ಸುಖವಾಣಿಯರೋ, ಮಾಡಿರೆ ಆರತಿಗಳ ಮಾಡಿರೆ ಆರತಿಗಳ, ಸೇತುವೆಯನು ಕಟ್ಟೆ ಸೀತೆಯನು ತಂದವನಿಗೆ, ಮಾಡಿರೆ ಆರತಿಗಳ, ನಾರಿಯರೆಲ್ಲರೂ ನಾರಿಯರೆಲ್ಲರೂ ಸೋದರಿಯಾರೋ ಸುಖವಾಣಿಯರೋ, ಮಾಡಿರೆ ಆರತಿಗಳ. ಕಂದನ ನುಡಿ ಕೇಳಿ ಬಂದವನಿಗೆ ನಾರಿಯರೆಲ್ಲರೂ ಸೋದರಿಯಾರು, ಮಾಡಿರೆ ಆರತಿಗಳ.
ಎತ್ತಿದಳಾರತಿಯ ಶ್ರೀ ಸತ್ಯಭಾಮೆಗೆ, ಎತ್ತಿದಳಾರತಿಯ ಗೋಕುಲದೊಳು ಪೋಟೆ ಗೋಗಳನೆ ಕಾಯ್ದು ಗೋಪಾಲ ಶ್ರೀಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತಿಯ. ಮಧುರೆಯೊಳಗೆ ಪೋಗೆ ಮಾವ ಕಂಸನ ಕೊಂದು ಮಧುಸೂದನ ಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತಿಯ. ಬೆಣ್ಣೆ ಮಾರಲು ಪೋದ ಗೊಲ್ಲರೆಣ್ಣಿಗೆ ಮರುಳಾದ ಚಿನ್ನಯ್ಯ ಮನೆ ಮನೆ ಹಾಲ್ಮಸರ ಕದು ಮಾಡಿರೆ ಆರತಿಗಳ. ಅಗಣಿತ ರೋಪಳೆ ನಗೆ ಮುಖಾದವಳೆ ಹೊಳೆವ ಹಂಸನ ವಾಹನ ಮೇರಿದವಳೆ ಸುರ ಮುನಿಗಳೆಲ್ಲ ಕರಗಳ ಮುಗಿದು ಪರಮ ಪಾವನೆ ನಿದಾನೆ ಮೂಕಾಂಬೆಗೆ ಕುಂದಣದಾರತಿಯ ಬೆಳಗಿರೆ. ಪರಿಪರಿವಾದ್ಯ ಸಂಗೀತ ಸೇವೆಗಳು ಹಲವೋ ಸಹದೇವೋಲಗದಿ ಎಡ ಬಲದಿ ಚಾಮರವ ಬೀಸುವರು ನಿನಗ್ಯಾರೋ ಸರಿಯೇ ನಿದಾನೆ ಮೂಕಾಂಬೆಗೆ ಲಕ್ಷಣದಾರತಿಯ ಬೆಳಗಿರೆ. ಉರಿಯುವ ಹಗಲು ಭಕ್ತ ಬಿರುಸು ಬಾಣಗಳು ಬರುವಾಳೆ ಹಗಲು ವಾಸಕರು ನಿನಗ್ಯಾರೋ ಸರಿಯೇ ನಿದಾನೆ ಮೂಕಾಂಬೆಗೆ ಲಕ್ಷಣದಾರತಿಯ ಬೆಳಗಿರೆ. ಹೊರಕೊಲ್ಲುವರಲೇ ವಾಸೇ ಮೂಕಾಂಬೆಗೆ ಹೊರಕೊಲ್ಲುವರಲೇ ಪರಶಿವನ ಪಾಠದರಸಿಗೆ ವಾಸೇ ಮೂಕಾಂಬೆಗೆ ಮುತ್ತೇನಾರತಿಯ ಬೆಳಗಿರೆ. ತಾಳಿ ತಾಳಿ ತಳಿತ ಮತೋ ತಾಳ್ಯ ಕಮಲೆಲ್ಲೇಲ ತಾಳಿ ತಾಳಿ ತಳಿತ ಮತೋ ತಾಳ್ಯ ಕಮಲೆಲ್ಲೇಲ ತಾಳಿನ ಮೇರೆ ಒಡೆಗೆ ಪೋತೆ ತಾಳ್ಯ ಕಮಲೆಲ್ಲೇಲ ಪೋನಗ ಪೋತೆ ಬನ್ನಗ ಬರುವೆ ತಾಳ್ಯ ಕಮಲೆಲ್ಲೇಲ ಬನ್ನಗ ಬೆಂಡ ಕೊಂಡೊತೆ ಬತೆ ತಾಳ್ಯ ಕಮಲೆಲ್ಲೇಲ ತಾಳಿ ತಾಳಿ ತಳಿತ ಮತೋ ತಾಳ್ಯ ಕಮಲೆಲ್ಲೇಲ ತಾಳಿನ ಮೇರೆ ಒಡೆಗೆ ಪೋತೆ ತಾಳ್ಯ ಕಮಲೆಲ್ಲೇಲ ತಾಳಿನ ಮೇರೆ ಬೆಂಗಳೂರು ಪೋತೆ ತಾಳ್ಯಕ ಮಾಲೆಲ್ಲೇಲ ಬೆಂಡ್ ಚೈನು ಕೊಂಡೊತೆ ಬತೆ ತಾಳ್ಯಕ ಮಾಲೆಲ್ಲೇಲ ಚೈನ ದೇಡು ವರ ನಲಿಪೊಡು ತಾಳ್ಯಕ ಮಾಲೆಲ್ಲೇಲ ಚೈನ ದೇಡು ಬಗ್ ನಲಿಪೊಡು ತಾಳ್ಯಕ ಮಾಲೆಲ್ಲೇಲ ಚೈನ ದೇಡು ತಿರುಗು ನಲಿಪೊಡು ತಾಳ್ಯಕ ಮಾಲೆಲ್ಲೇಲ ತಾಳಿ ತಾಳಿ ತಳಿತ ಮತೋ ತಾಳ್ಯಕ ಮಾಲೆಲ್ಲೇಲ ತಾಳಿನ ಮೇರೆ ಒಡೆಗೆ ಪೋತೆ ತಾಳ್ಯಕ ಮಾಲೆಲ್ಲೇಲ ತಾಳಿನ ಮೇರೆ ಪುತ್ರಗ ಪೋತೆ ತಾಳ್ಯಕ ಮಾಲೆಲ್ಲೇಲ ಬನ್ನಗ ಬೆವಾಲೆ ಕೊಂಡುತೆ ಬತೆ ತಾಳ್ಯಕ ಮಾಲೆಲ್ಲೇಲ ಬೆಂಡ ದೇಡು ವರನಲೆ ಪೊಡು ತಾಳ್ಯಕ ಮಾಲೆಲ್ಲೇಲ ಬೆಂಡ ದೇಡು ಬಗನಲೆ ಪೊಡು ತಾಳ್ಯಕ ಮಾಲೆಲ್ಲೇಲ ತಾಳಿ ತಾಳಿ ತಳಿತ ಮತೋ ತಾಳ್ಯಕ ಮಾಲೆಲ್ಲೇಲ ತಾಳಿನ ಮೇರೆ ಉಡೆಗೆ ಪೋತೆ ತಾಳ್ಯಕ ಮಾಲೆಲ್ಲೇಲ ತಾಳಿನ ಮೇರೆ ಬಳ್ಳೆರೆ ಪೋತೆ ತಾಳ್ಯಕ ಮಾಲೆಲ್ಲೇಲ.
ವೀಕ್ಷಕರೇ, ಕೇಳಿದ್ರಲ್ಲ, ರಾಜೀವ್ ಅಕ್ಕ ಅವರು ತುಂಬ ಸುಶ್ರಾವ್ಯವಾಗಿ ಹಲವು ಸೋಬಾನೆ ಹಾಡುಗಳನ್ನು ಪ್ರಸ್ತುತಪಡಿಸಿದ್ದಾರೆ. ಆ ಮೂಲಕ ಈ ಸೋಬಾನೆ ಸಂಸ್ಕೃತಿಯ ಹೂರಣವನ್ನು ಮತ್ತೆ ನೆನಪಿಸಿದ್ದಾರೆ. ಬಹುಶಃ ಇತರರು ಹಾಡಿದ ಎಲ್ಲ ಹಾಡುಗಳನ್ನು ಕೂಡ ನೀವು ಕೇಳಿದ್ದೀರಿ ಅಂತ ಭಾವಿಸ್ತೇನೆ.
ಹ್ಮ್.
ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಕಾರ್ಯಕ್ರಮದಲ್ಲಿ ಎಲ್ಲದಕ್ಕೆ ಹೋಗ್ತೇನೆ ನಾನೀಗ.
ಹ್ಮ್ ಅಲ್ಲ, ಈ ನಮ್ಮ ಸೋಬಾನೆ ಸೊಗಡು ಕಾರ್ಯಕ್ರಮ, ನಮ್ಮ ಸುದ್ದಿಯ ಕಾರ್ಯಕ್ರಮದ ಬಗ್ಗೆ ಹೇಳುವುದಾದರೆ.
ಹಾಗೆಯಾ?
ಹಾಂ,
ಹಾಗೆ ಅಂತ ಖುಷಿ ಆಯಿತು ಬಂದದ್ದೆಲ್ಲ.
ಇದು ರಾಜೀವಿ ಅಕ್ಕನವರ ಹಾಡುಗಳು. ಅವರ ಮಾತುಗಳನ್ನು ಕೇಳಿದ್ದೀರಿ, ಹಾಡುಗಳನ್ನು ಕೇಳಿದ್ದೀರಿ. ಈ ಕಳಂಜ ಗ್ರಾಮದ ಕಜೆಮೂಲೆಯಿಂದ ಕ್ಯಾಮರಾ ಪರ್ಸನ್ ಶ್ರೀಜಿತ್ ಸಂಪಾಜೆ, ಸುದ್ದಿ ಬಳಗದ ಅನಿಲ್ ಸಂಪ, ಕುಶಾಂತ್ ಕೊರತೆಲ್ಕ ಜೊತೆ ದುರ್ಗಾಕುಮಾರ್ ನಾಯಕರಿ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.